ನಮಸ್ಕಾರ ಸ್ನೇಹಿತರೆ, Sneha Loka KK channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮ ಅವತಾರದ ಕಥೆಯನ್ನು ತಿಳಿಯೋಣ ಮತ್ತು ಪರಶುರಾಮ ಅವತಾರ ತಾಳಲು ಕಾರಣವೇನು ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ನೀಡಿ. ತ್ರೇತಾಯುಗವು ಕಾಲಿಟ್ಟು ಕೆಲವೇ ವರ್ಷಗಳು ಕಳೆದಿದ್ದವು. ಆಗಲೇ ಕುಶಾನಾಭನೆಂಬ ರಾಜನಿಗೆ ಗಾದಿ ಎಂಬ ಪುತ್ರ ಜನಿಸಿದನು. ಆತನ ಪುತ್ರಿಯೇ ಸತ್ಯವತಿ. ಆಕೆಯನ್ನು ರುಚಿಕನೆಂಬ ಋಷಿ ಕುಮಾರನಿಗೆ ಕೊಟ್ಟು ವಿವಾಹ ಮಾಡಿದರು. ಸಿರಿವಂತನಾದ ರಾಜನು ಪ್ರಾರಂಭದಲ್ಲಿ ಋಷಿಕುಮಾರನಿಗೆ ಮಗಳನ್ನು ಕೊಡಲು ಒಪ್ಪದೆ ಆತನಿಗೆ ಪರೀಕ್ಷೆಯೊಂದನ್ನು ಒಡ್ಡಿದನು. ಒಂದೇ ಕಿವಿಯುಳ್ಳ 1000 ಬಿಳಿ ಕುದುರೆಗಳನ್ನು ಕನ್ಯಾಶುಲ್ಕವಾಗಿ ತಂದುಕೊಟ್ಟರೆ ಮಾತ್ರ ಈ ವಿವಾಹ ಸಾಧ್ಯ ಎಂಬುದೇ ಆ ಪರೀಕ್ಷೆ. ಋಷಿಕುಮಾರ ಇದರಲ್ಲಿ ಸಫಲನಾದನು. ರುಚಿಕ ಸತ್ಯವತಿಯರ ವಿವಾಹ ವಿಜೃಂಭಣೆಯಿಂದ ನೆರವೇರಿತು. ಒಮ್ಮೆ ಗಾದಿರಾಜನ ಪತ್ನಿಗೂ ಮಗಳು ಸತ್ಯವತಿಗೂ ಸಂತಾನದ ಬಯಕೆ ಉಂಟಾಯಿತು. ರುಚಿಕನು ಅವರ ಪ್ರಾರ್ಥನೆಯಂತೆ ಪುತ್ರಕಾಮೇಷ್ಟಿ ಯಾಗ ಮಾಡಿದನು. ಹೋಮ ಮಾಡಿದ ನಂತರ ಹವಿಸ್ಸನ್ನು ಅಭಿಮಂತ್ರಿಸಿದ ರುಚಿಕನು ತನ್ನ ಅತ್ತೆ ಹಾಗೂ ಪತ್ನಿಗೆ ಪ್ರತ್ಯೇಕವಾಗಿ ಹವಿಸ್ಸನ್ನು ನೀಡಿದನು. ಆಗ ಅವರಿಬ್ಬರು ಕುತೂಹಲದಿಂದ ತಮ್ಮ ಭಾಗವನ್ನು ಅದಲು ಬದಲು ಮಾಡಿಕೊಂಡರು. ಸಂತಾನ ನಿರೀಕ್ಷೆಯಲ್ಲಿ ಅವರು ಕಾತುರರಾಗಿದ್ದರು. ಇದು ರುಚಿಕನಿಗೆ ತಿಳಿಯಿತು. ಆದರೆ ಏನು ಮಾಡುವಂತಿರಲಿಲ್ಲ. ಗಾದಿರಾಜನ ಪತ್ನಿಗೆ ಬ್ರಹ್ಮಜ್ಞಾನಿಯಾದ ವಿಶ್ವಾಮಿತ್ರನು, ರುಚಿಕನ ಪತ್ನಿಗೆ ಜಮದಗ್ನಿಯು ಜನಿಸಿದರು. ಸತ್ಯವತಿಯು ಮುಂದೆ ಕೌಶೀತಕಿ ನದಿಯಾಗಿ ಹರಿದಳು. ಜಮದಗ್ನಿಯು ಪ್ರಾಪ್ತ ವಯಸ್ಕನಾದ ಮೇಲೆ ಆತನಿಗೆ ರೇಣುಮುನಿಯ ಪುತ್ರಿ ರೇಣುಕೆಯನ್ನು ಕೊಟ್ಟು ವಿವಾಹ ಮಾಡಲಾಯಿತು. ದಂಪತಿಗಳಿಗೆ ಮಕ್ಕಳಾದರು. ಅವರಲ್ಲಿ ಪರಶುರಾಮ ಕೊನೆಯ ಮಗ. ಅವನು ದಂಡಧಾರಿಯಾಗಿ ಕ್ಷಾದ್ರ ತೇಜಸ್ಸನ್ನು ಪಡೆದನು. ಗಂಡು ಕೊಡಲಿಯನ್ನು ಹಿಡಿದು ದುಷ್ಟ ಸಂಹಾರಕ್ಕೆ ನಿಂತ ಆತನನ್ನು ಪರಶುರಾಮನೆಂದು ಕರೆಯಲಾಯಿತು. ಹೈಹಯ ದೇಶಾಧಿಪತಿ ಕಾರ್ತವೀರ್ಯಾರ್ಜುನ ಎಂಬುವನು ಮಹಾನ್ ಪರಾಕ್ರಮಶಾಲಿಯಾಗಿದ್ದನು. ಅವನು ಅಗತ್ಯವೆನಿಸಿದಾಗ ಸಹಸ್ರ ಬಾಹುಗಳನ್ನು ಪಡೆಯುವ ಶಕ್ತಿಯನ್ನು ಗಳಿಸಿಕೊಂಡಿದ್ದ. ಮಹಾಬಲಶಾಲಿಯಾಗಿದ್ದ ರಾವಣನನ್ನು ಸಹ ತನ್ನ ಸೆರೆಯಲ್ಲಿರಿಸಿದ್ದ. ತನ್ನ ರಾಜಧಾನಿಯಾದ ಮಹಿಷ್ಮತಿ ನಗರದಲ್ಲಿ ವೈಭವದಿಂದ ರಾಜ್ಯಭಾರ ಮಾಡುತ್ತಿದ್ದ ರಾಜಾದಿರಾಜ ಕಾರ್ತವೀರ್ಯಾರ್ಜುನ. ಒಮ್ಮೆ ಬೇಟೆಯಾಡಿ ದಣಿದ ಕಾರ್ತವೀರ್ಯನು ಜಮದಗ್ನಿ ಮಹರ್ಷಿಗಳ ಆಶ್ರಮಕ್ಕೆ ಆಗಮಿಸಿದನು. ಮುನಿಗಳು ಸೈನ್ಯದೊಡನೆ ಬಂದು ಆತನನ್ನು ತಮ್ಮ ಬಳಿಯಲ್ಲಿದ್ದ ಕಾಮಧೇನುವಿನ ಸಹಾಯದಿಂದ ಸತ್ಕರಿಸಿದರು. ರಾಜನಿಗೆ ಕಾಮಧೇನುವಿನ ಮಹಿಮೆ ಕಂಡು ಮನದಲ್ಲಿಯೇ ಅಸೂಯೆ ಉಂಟಾಯಿತು. ಬಲಾತ್ಕಾರದಿಂದ ಕಾಮಧೇನುವನ್ನು ತನ್ನ ರಾಜಧಾನಿಯಾದ ಮಹಿಷ್ಮತಿ ನಗರಕ್ಕೆ ಕೊಂಡೊಯ್ದನು. ಜಮದಗ್ನಿಯು ಇದನ್ನು ಕಂಡರೂ ಮೌನ ತಾಳಿದರು. ಆಗ ಪರಶುರಾಮನು ಆಶ್ರಮದಲ್ಲಿ ಇರಲಿಲ್ಲ. ಬಂದೊಡನೆಯೇ ಕಾಮಧೇನುವಿನ ಅಪಹರಣದ ವಾರ್ತೆ ಅವನಿಗೆ ತಿಳಿದು ಸಿಟ್ಟಾದನು. ತನ್ನ ಧನುರ್ಬಾಣಗಳನ್ನು ಗಂಡುಗೊಡಲಿಯನ್ನು ಹಿಡಿದು ಕಾರ್ತವೀರ್ಯನ ನಗರಕ್ಕೆ ಮುತ್ತಿಗೆ ಹಾಕಿದನು. ಪರಮವೀರನಾದ ಕಾರ್ತವೀರ್ಯನು ತನ್ನ ಸಹಸ್ರ ತೋಳುಗಳಿಂದ ಯುದ್ಧಕ್ಕೆ ಬಂದನು. ಆತನ ಸೈನ್ಯ ಪರಶುರಾಮನ ಕ್ರೋಧಕ್ಕೆ ಆಹುತಿಯಾಯಿತು. ಭಾರ್ಗವರಾಮನು ಕಾರ್ತವೀರ್ಯನ ಸಹಸ್ರ ತೋಳುಗಳನ್ನು ಕೊಡಲಿಯಿಂದ ಮರದ ಕೊಂಬೆಗಳನ್ನು ಕತ್ತರಿಸುವಂತೆ ಕಡಿದು ಹಾಕಿದನು. ಅವನ ತಲೆಯನ್ನು ತರಿದು ಹಾಕಿದನು. ಆತನ ಪುತ್ರರು ಪರಶುರಾಮನ ಪರಾಕ್ರಮಕ್ಕೆ ಹೆದರಿ ಕಾಮಧೇನುವನ್ನು ಹಿಂದಿರುಗಿಸಿದರು. ಕಾರ್ತವೀರ್ಯನ ಸಂಹಾರದ ನಂತರ ಪರಶುರಾಮನು ಆಶ್ರಮಕ್ಕೆ ಕಾಮಧೇನುವಿನೊಡನೆ ವಾಪಸ್ಸಾದನು. ತಂದೆ ಜಮದಗ್ನಿಯು, ಪರಶುರಾಮ, ನಾವು ಬ್ರಾಹ್ಮಣರೆಂಬುದನ್ನು ಮರೆತೆಯಾ? ನಮಗೆ ಕ್ಷಮಾಗುಣ ಇರಬೇಡವೇ? ಪ್ರಜಾಪಾಲಕನಾದ ರಾಜನ ವಧೆ ಬ್ರಹ್ಮ ಹತ್ಯೆಗಿಂತಲೂ ಮಹಾಪಾಪ. ಈ ಪಾಪವನ್ನು ನೀನು ಎಸಗಿರುವೆ. ಇದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊ. ಒಂದು ವರ್ಷ ತೀರ್ಥಯಾತ್ರೆ ಕೈಗೊಂಡು ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ ಪುನೀತನಾಗು ಎಂದನು. ತಂದೆಯ ಆಜ್ಞೆಯಂತೆ ಭಾರ್ಗವರಾಮನು ತೀರ್ಥಯಾತ್ರೆ ಮಾಡಿ ಕೆಲ ಕಾಲದ ನಂತರ ಆಶ್ರಮಕ್ಕೆ ಮರಳಿದನು. ಒಂದು ದಿನ ಭಾರ್ಗವನ ತಾಯಿ ರೇಣುಕಾದೇವಿಯು ಪತಿಯ ಪೂಜೆಗಾಗಿ ಗಂಗೆಗೆ ನೀರು ತರಲೆಂದು ಹೋಗಿದ್ದಳು. ಅದೇ ಸಮಯದಲ್ಲಿ ಆಕೆ ಚಿತ್ರರಥನೆಂಬ ಗಂಧರ್ವನು ತನ್ನ ಸಖಿಯರೊಡನೆ ಗಂಗೆಯಲ್ಲಿ ಜಲಕ್ರೀಡೆಯಾಡುತ್ತಿದ್ದುದನ್ನು ಕಂಡು ಕ್ಷಣಕಾಲ ನಿಂತಳು. ಪೂಜೆಗೆ ನೀರು ತರುವುದು ಸ್ವಲ್ಪ ವಿಳಂಬವಾಯಿತು. ಜಮದಗ್ನಿ ಮಹರ್ಷಿಗೆ ಇದು ಅಂತರ್ದೃಷ್ಟಿಯಿಂದ ತಿಳಿದು ಹೋಯಿತು. ತನ್ನ ಪತ್ನಿಯು ಪರಪುರುಷರನ್ನು ಆಸೆಯಿಂದ ನೋಡಿದಳು ಎಂಬ ಕಾರಣಕ್ಕೆ ಕೋಪಗೊಂಡನು. ಆಶ್ರಮಕ್ಕೆ ವಾಪಸ್ಸಾದ ಪತ್ನಿಯನ್ನು ನೋಡಿ, ಇವಳು ಮಾನಸಿಕ ವ್ಯಭಿಚಾರ ಮಾಡಿದ್ದಾಳೆ, ಇವಳನ್ನು ಸಂಹರಿಸಿ ಎಂದು ತನ್ನ ಮಕ್ಕಳಿಗೆ ಆಜ್ಞೆ ಮಾಡಿದನು. ಯಾವ ಮಗನೂ ಈ ಕಾರ್ಯಕ್ಕೆ ಮುಂದಾಗಲಿಲ್ಲ. ಆದರೆ ಪರಶುರಾಮನು ತಂದೆಯ ಆಜ್ಞೆಯನ್ನು ಪಾಲಿಸಿದನು. ತಂದೆಯ ಆಜ್ಞೆಯನ್ನು ಮೀರಿದ ತನ್ನ ಸಹೋದರರನ್ನು, ತಾಯಿಯನ್ನು ಕೂಡಲೇ ಸಂಹಾರ ಮಾಡಿದನು. ಜಮದಗ್ನಿಗೆ ಸಂತೋಷವಾಯಿತು. ಪರಶುರಾಮ, ನೀನು ಅಸಾಧ್ಯವಾದ ಕೆಲಸವನ್ನು ಮಾಡಿದ್ದೀಯೆ. ನಿನಗೇನು ವರ ಬೇಕೋ ಬೇಡು ಎಂದನು. ಪರಶುರಾಮನು ಬೇಡಿದ ವರ ಲೋಕೋತ್ತರವಾಗಿತ್ತು. ತನಗಾಗಿ ಆತನು ಏನನ್ನೂ ಬೇಡಲಿಲ್ಲ. ತಾಯಿ ಮತ್ತು ನನ್ನ ಸಹೋದರರು ಬದುಕಲಿ, ಇಷ್ಟೇ ವರ ನನಗೆ ಸಾಕು ಎಂದನು. ತಂದೆ ತಥಾಸ್ತು ಎಂದನು. ಹತರಾದ ಸಹೋದರರು ಮತ್ತು ತಾಯಿ ಬದುಕಿದರು. ತಾವು ಸತ್ತಿದ್ದ ವಿಷಯ ಅವರಿಗೆ ಅರಿವಿಗೆ ಬರಲಿಲ್ಲ. ಕಾರ್ತವೀರ್ಯನ ಮಗನು ತಂದೆಯ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ಸಮಯ ಕಾಯುತ್ತಿದ್ದನು. ಒಮ್ಮೆ ಜಮದಗ್ನಿಯ ಆಶ್ರಮಕ್ಕೆ ಹಠಾತ್ತಾಗಿ ಬಂದು ಧ್ಯಾನಮಗ್ನರಾಗಿದ್ದ ಅವರನ್ನು ಕೊಂದನು. ಆಗ ಪರಶುರಾಮನು ಆಶ್ರಮದಲ್ಲಿರಲಿಲ್ಲ. ರೇಣುಕೆಯ ಆರ್ತನಾದವನ್ನು ಯಾರೂ ಲೆಕ್ಕಿಸಲಿಲ್ಲ. ಜಮದಗ್ನಿ ಮುನಿಯ ತಲೆಯನ್ನು ಸಹ ಅವನೇ ಕೊಂಡೊಯ್ದನು. ತಾಯಿಯ ಆರ್ತಧ್ವನಿಯನ್ನು ಕೇಳಿ ದೂರದಿಂದ ಬಂದ ಪರಶುರಾಮನು ವಿಷಯ ತಿಳಿದು ಕಿಡಿಕಿಡಿಯಾದನು. ತಂದೆಯ ಮುಂಡವನ್ನು ಸೋದರರಿಗೆ ಒಪ್ಪಿಸಿ ತನ್ನ ಗಂಡು ಕೊಡಲಿಯನ್ನು ಹಿಡಿದು ಕ್ಷತ್ರಿಯ ಕುಲವನ್ನೇ ಅಳಿಸಿ ಹಾಕಿಬಿಡುತ್ತೇನೆ ಎಂಬ ದೃಢ ಸಂಕಲ್ಪದಿಂದ ಹೊರಟನು. 21 ಸಲ ಭೂ ಪ್ರದಕ್ಷಿಣೆ ಮಾಡಿ ಬಹುಪಾಲು ಕ್ಷತ್ರಿಯರನ್ನೆಲ್ಲ ಸಂಹಾರ ಮಾಡಿದನು. ಕ್ಷತ್ರಿಯ ರಕ್ತದ ಕಾಲುವೆಯೇ ಹರಿಯಿತು. ತಂದೆಯ ತಲೆಯನ್ನು ಹುಡುಕಿ ತಂದು ಮೃತ ಶರೀರಕ್ಕೆ ಜೋಡಿಸಿ ಮತ್ತೆ ಅವರು ಬದುಕುವಂತೆ ಮಾಡಿದನು.
ಸ್ಯಮಂತ ಪಂಚಕ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ತೀರ್ಥ ಸ್ನಾನ ಮಾಡಿ ಕ್ಷತ್ರಿಯ ಸಂಹಾರದ ಪಾಪವನ್ನು ತೊಳೆದುಕೊಂಡನು. ಜಮದಗ್ನಿಯು ವಿಷ್ಣುವಿನ ಅವತಾರವಾದ ಪರಶುರಾಮನ ತಪೋಬಲದಿಂದ ಸಪ್ತರ್ಷಿಗಳಲ್ಲೊಬ್ಬನಾಗಿ ಶೋಭಿಸಿದನು. ರಾಜ್ಯ ಮದದಿಂದ, ಐಶ್ವರ್ಯ ಮದದಿಂದ ಪ್ರಜಾಪೀಡಕರು ಆಗಿದ್ದ ಕ್ಷತ್ರಿಯರನ್ನು ನಿರ್ನಾಮಗೊಳಿಸುವುದು ಮತ್ತು ದೇಶದಲ್ಲಿ ಶಾಂತಿಯನ್ನು ನೆಲೆಗೊಳಿಸುವುದು ಪರಶುರಾಮನ ಗುರಿಯಾಗಿತ್ತು. ಈ ಗುರಿ ಮುಟ್ಟಿದ ತರುವಾಯ ಪರಶುರಾಮನು ಮಹೇಂದ್ರ ಪರ್ವತದಲ್ಲಿ ತಪೋನಿರತನಾದನು. ಮುಂದೆ ಶ್ರೀರಾಮನ ಅವತಾರವಾದಾಗ ರಾಮ ಪರಶುರಾಮರ ಭೇಟಿಯಾಯಿತು. ಆಗ ರಾಮನ ಪರಾಕ್ರಮಕ್ಕೆ ಮೆಚ್ಚಿ ವೈಷ್ಣವ ಧನಸ್ಸನ್ನು ಆತನ ವಶಕ್ಕೆ ಕೊಟ್ಟು ಪರಶುರಾಮ ಮಹೇಂದ್ರ ಪರ್ವತಕ್ಕೆ ಮರಳಿದನು. ಮಹಾಭಾರತದ ವೇಳೆಗೆ ಭರತವಂಶದ ಚಕ್ರವರ್ತಿ ಶತುವಿನ ಮಗನಾದ ದೇವವ್ರತನು ಪರಶುರಾಮನಲ್ಲಿ ಧನುರ್ವಿದ್ಯಾಭ್ಯಾಸ ಮಾಡಿದನು. ಒಮ್ಮೆ ದ್ರೋಣಾಚಾರ್ಯರು ತಮ್ಮ ಪುತ್ರ ಅಶ್ವತ್ಥಾಮನು ಶಿಶುವಾಗಿದ್ದಾಗ ಅವನಿಗೆ ಹಾಲು ಉಣಿಸಲು ಶಕ್ತಿಯಿಲ್ಲದೆ ಅಕ್ಕಿ ಹಿಟ್ಟನ್ನು ನೀರಿನಲ್ಲಿ ಕದಡಿ ಕೊಡುತ್ತಿದ್ದರು. ಆಗ ಮಹಾವೀರನು ಬ್ರಾಹ್ಮಣನೂ ಆದ ಪರಶುರಾಮನಲ್ಲಿ ಬೇಡಿದರೆ ಗೋದಾನ ಸಿಗಬಹುದೆಂದು ಆತನ ಬಳಿ ಹೋದರು. ಪರಶುರಾಮನು, ದ್ರೋಣ, ನನ್ನ ಶರೀರ, ಕೊಡಲಿ, ಧನುರ್ವಿದ್ಯೆ ಇದರಲ್ಲಿ ಯಾವುದಾದರನ್ನು ಬೇಡಿಕೊ, ಆದರೆ ನನ್ನಲ್ಲಿ ಗೋವು ಇಲ್ಲ ಎಂದನು. ಈ ಕಾರಣದಿಂದ ದ್ರೋಣಾಚಾರ್ಯರು ಧನುರ್ವಿದ್ಯೆಯನ್ನು ಪರಶುರಾಮನಿಂದ ಕಲಿತರು. ಕರ್ಣನು ಸಹ ಪರಶುರಾಮನಿಂದಲೇ ಧನುರ್ವಿದ್ಯೆ ಕಲಿತದ್ದು. ಪರಶುರಾಮನು ಭಗವಂತನ ಆರನೆಯ ಅವತಾರವಾಗಿ ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬನೆನಿಸಿಕೊಂಡನು. ತ್ರೇತ ದ್ವಾಪರ ಯುಗಗಳಲ್ಲಿ ತನ್ನ ಮಹಿಮೆಯನ್ನು ತೋರಿದ ಈ ಅವತಾರ ಅತ್ಯಂತ ಆದರಣೀಯವೇ ಸರಿ. ತನ್ನ ಶಿಷ್ಯ ದೇವವ್ರತ ಅಥವಾ ಭೀಷ್ಮನೊಡನೆ ಸೋತಂತೆ ನಟಿಸಿ ಶಿಷ್ಯ ವಾತ್ಸಲ್ಯ ತೋರಿದ ಹಿರಿಮೆ ಪರಶುರಾಮನದು. ಶ್ರೀರಾಮನಿಗೆ ವೈಷ್ಣವ ಧನಸ್ಸು ನೀಡಿ ವೈಷ್ಣವ ಶಕ್ತಿ ಒಂದೇ ಎಂದು ನಿರೂಪಿಸಿದ ಅವತಾರ ಪುರುಷ ಭಾರ್ಗವರಾಮ. ಶ್ರೀಕೃಷ್ಣನಿಗೆ ಚಕ್ರಾಯುಧವನ್ನು ಬಳುವಳಿಯಾಗಿ ಕೊಟ್ಟ ಖ್ಯಾತಿಯು ಪರಶುರಾಮನಿಗೆ ಸಲ್ಲುತ್ತದೆ. ಪರಶು ಎಂದರೆ ರಾಮನು ಧರಿಸಿದ ಗಂಡು ಕೊಡಲಿ. ಅಜ್ಞಾನವನ್ನು ಕತ್ತರಿಸಿ ಜ್ಞಾನ ಪ್ರಭೆಯನ್ನು ನೀಡುವ ಸಂಕೇತವೇ ಇದು. ಆಜನ್ಮ ಬ್ರಹ್ಮಚಾರಿಯಾಗಿಯೇ ಉಳಿದು ಯುಗ ಯುಗಗಳಲ್ಲಿ ಭಕ್ತರನ್ನು ಅನುಗ್ರಹಿಸಿದ ಶಕ್ತಿ ಪರಶುರಾಮನದು. ಹೀಗೆ ಮಹಾವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮ ಅವತಾರ ಪೂರ್ಣಗೊಂಡಿತು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಏಳನೇ ಅವತಾರವಾದ ಶ್ರೀರಾಮನ ಅವತಾರದ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಮಹಾವಿಷ್ಣುವಿನ ಈ ಪರಶುರಾಮನ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಪ್ರೋತ್ಸಾಹ ನೀಡಿ.